ಸರ್ ನೋಡಿಲಿ, ಇವಳು ವಿಡಿಯೋ ಮಾಡ್ತೀರ ಹೊಂಟಿದ್ದಾಳೆ ಒಳಗ. ಹಾಯ್, ಸಬ್ಸ್ಕ್ರೈಬ್ ಟು ಸಬ್ಸ್ಕ್ರೈಬ್ ಅನು ಅನು. ಸೊ ಅವಳಿಗೆ ಅನ್ನಕ್ಕೆ ಬರಲ್ಲ ಅಂತ. ಎಷ್ಟನೇತಿದಿ?
LKG.
LKG. ಎದಕ್ಕೆ ಬಂದೀನಿ ಇಲ್ಲಿ? ನಮ್ಮ ಮನೆಗೆ ಎದಕ್ಕೆ ಬಂದಿದಿ?
ನೀ ಬಂದಿನ ಬಂದಿನಿ.
ನಾ ಬಂದಿನತ್ ಬಂದಿದಿ. ಇವ್ವಾ ಕ್ಯೂಟಿ. ಸೊ ಇವಳು ನಾ ಬಂದಿನ ಊರಿಂದ ಅಂತಂದು ಇವಳು ನಂಗೆ ಭೇಟಿ ಆಗಕ್ಕೆ ಬಂದಾಳೆ ಇವಳು. Hi guys, welcome back our YouTube channel PremaSquare. So ನಾ ನೆಕ್ಸ್ಟ್ ವಿಡಿಯೋದಲ್ಲಿ ಮದುವೆ ಮನೆಯಲ್ಲಿ ಕಾಣಿಸ್ತಾ ಅಂತ ಅನ್ಕೊಂಡಿದ್ದೆ. ಸೊ ಇವತ್ತು ನಾನು ಬಂದೀನಿ ಮದುವೆ ಮನೆಗೆ. ಸೊ ಕ್ಯಾಮ್ರಾ ಕೂಡ ನನ್ನ ತಂಗಿನ ಹಿಡಿದಿದ್ದಾಳೆ. ಸೊ ನೋಡಿ, ಈಗ ನಾವು ಸುರಗಿ ಸಾಮಾನಲ್ಲಿ ಏನೇನೆಲ್ಲ ಪ್ರಿಪೇರ್ ಮಾಡಿದ್ದಾರೆ ಅಂತ ನೋಡೋಣ. ಸೊ ಫಸ್ಟ್ ನೋಡಿ, ಇದೊಂದು ಕುರುಳಿ ಪ್ಯಾಕೆಟ್ ನೋಡಿ, ಇದೊಂಥರ ಕಲರ್ ಕಲರ್ ಕುರುಳಿ ಪ್ಯಾಕೆಟ್ ಮಾಡಿದ್ದಾರೆ. ಹಾಗೆ ಇವೆಲ್ಲ ಚಕ್ಲಿ, ಆಮೇಲೆ ಇವು ಸಾಬುದಾನಿ ಹಪ್ಪಳ, ಇವು ಉಗ್ಗದ ಹಪ್ಪಳ ಎಲ್ಲ ಇಷ್ಟು ನೀಟಾಗಿ ಕವರ್ ಮಾಡಿದ್ದಾರೆ. ಆಮೇಲೆ ಸೊ ಇದು ನೋಡಿ, ಶೊಂಗಿದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಇಲ್ಲೊಂದು ಹೆಣಲ್ ಟೈಪ್ ಮಾಡಿದ್ದಾರೆ. ಆಮೇಲೆ ಇದೊಂಥರ ಒಂದು ಹಾರ್ಟ್ ಶೇಪ್ ಟೈಪ್, ಇದು ಮಸ್ತ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಕೂಡ ಒಂದು ಸುರಗಿ ಸಾಮಾನದಲ್ಲಿ ಇಡಕ್ಕೆ. ಆಮೇಲೆ ಇದು ಬಂದ್ಬಿಟ್ಟು ಪಡ್ದ, ಇದು ಕೂಡ ಒಂದು ತಗೊಂಡಿದ್ದಾರೆ ಸುರಗಿ ಸಾಮಾನದಾಗ. ಹಾಗೆ ಇಲ್ಲಿ ಒಂದು ಕರಡಿ ಕೂಡ ತಗೊಂಡಿದ್ದಾರೆ. ಸೊ ಕರಡಿ ಜಾಸ್ತಿ ಟಚ್ ಮಾಡ್ತಾ ಇಲ್ಲ, ಯಾಕಂದ್ರೆ ಅದು ಬಹಳ ನಾಜೂಕ್ ಇರ್ತದೆ, ಹಾಗಾಗಿ. ಆಮೇಲೆ ಸೊ ಇದು ಡಾಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಡಾಲ್ ಕೂಡ ತಗೊಂಡಿದ್ದಾರೆ ಸುರಗಿ ಸಾಮಾನ್ದಾಗ ಇಡಾಕ. ಆಮೇಲೆ ಸೊ ಇದೊಂದು ಹಡಗಿ ಸಿಗ್ಸೋದು ಒಂದು ಇದೊಂದು ತಗೊಂಡಿದ್ದಾರೆ. ನೆಕ್ಸ್ಟ್ ಇದೊಂದು ಕೊಡ ತಂದಿದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ ಇದು. ಇಲ್ಲಿ ಇದ್ರೊಳಗೆ ಒಂದು ಕೊಳಲಿದೆ, ಹಾಗೆ ಇದು ಹಾಕಕ್ಕೆ ಒಂದು ನಮಗೆ ಇದು ಕೊಟ್ಟಿದ್ದಾರೆ. ಆಮೇಲೆ ಇದೊಂದು ಸೊ ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಇದೊಂದು ತಗೊಂಡಿದ್ದಾರೆ. ಆಮೇಲೆ ಇದು ಒಂದು ತಗೊಂಡಿದ್ದಾರೆ. ಆಮೇಲೆ ಇದು ಕಳಸ್ ತಂಬಿ ಒಳಗೆ ಇಡಕ್ಕೆ ಇದೊಂದು ತಗೊಂಡಿದ್ದಾರೆ. ಆಮೇಲೆ ಇದು ಎತ್ತಿನ ಗಾಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಎತ್ತಿನ ಗಾಡಿ ಕೂಡ. ಆಮೇಲೆ ಇದೊಂದು ಪಿಶ್ವಿ ತಗೊಂಡಿದ್ದಾರೆ. ಆಮೇಲೆ ಇದು ತೊಟ್ಲ, ವಾವ್ ಸೂಪರ್. ಸೊ ನೋಡಿ ಇದು ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಸುನಿವಾಸ ಸೊ ನೋಡಿ ಇಷ್ಟೆಲ್ಲ ಐಟಮ್ಸ್ ತಗೊಂಡಿದ್ದಾರೆ. ಆಮೇಲೆ ಇದು ಮೇಕಪ್ ಸೆಟ್ ಇದು ನೋಡ್ರಿ, ಇದ್ರೊಳಗೆಲ್ಲ ಮೇಕಪ್ ಸೆಟ್ ಇದಾವೆ. ಏನೇನು ಬೇಕು, ಏನೇನು ನೇಲ್ ಪಾಲಿಶ್ ಆಗಿರ್ಬೋದು, ಫೇರ್ ಲವ್ಲಿ ಆಗಿರ್ಬೋದು, ಹಣಿಗೆ ಆಗಿರ್ಬೋದು, ಸೊ ಇವೆಲ್ಲ ಸ್ವಲ್ಪ ಪೌಡ್ರ್ ಆಗಿರ್ಬೋದು, ಇವೆಲ್ಲ ಕೂಡ ಮೇಕಪ್ ಸೆಟ್ ಒಂದು ತಗೊಂಡಿದ್ದಾರೆ. ಸೊ ಇಷ್ಟು ನೋಡಿ ಸರಿಗೆ ಸಾಮಾನು ಖಾಲಿ. ಸೊ ಇಷ್ಟೆಲ್ಲ ತಗೊಂಡಿದ್ದಾರೆ. ಇನ್ನೂ ಸ್ವಲ್ಪ ತಗೊಂಡಿದ್ದಾರೆ, ಅವು ಬೇರೆ ಕವರ್ದಲ್ಲಿದೆ, ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ನಿಮಗೇನಾದ್ರೂ ಈ ಪ್ರಾಡಕ್ಟಲ್ಲಿ ಇನ್ನೂ ಏನಾದರೂ ತಗೋಬೇಕಾಗಿತ್ತ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಯಾವ್ದು ಇಷ್ಟ ಆಯ್ತು? ಡಾಲ್ ಇಷ್ಟ ಆಯ್ತು, ಏನಿದು ಮಡಿಕೆ ಇಷ್ಟ ಆಯ್ತು ನಿಮಗೆ? ಹಾಗೆ ಇದು ತೊಟ್ಲ ಇಷ್ಟ ಆಯ್ತೋ ಏನು, ಇದು ಮೇಕಪ್ ಸೆಟ್ ಆಗಿರ್ಬೋದು, ಆಮೇಲೆ ಇದು ಎತ್ತಿನ ಗಾಡಿ ಯಾವ್ದು ಇಷ್ಟ ಆಯ್ತು ಅನ್ನೋದು ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಕಾಳು ಕೂಡ ಮಿಕ್ಸ್ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ. ಸೊ ನೋಡಿ, ಇವೆಲ್ಲ ಪ್ಯಾಕ್ ಮಾಡಬೇಕಾಗಿದೆ, ಹಾಗಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದ್ರೊಳಗೆ ಸ್ವಲ್ಪ ಕುಂಕುಮ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಇಷ್ಟೆಲ್ಲ ಗಾಯ್ಸ್ ನಾ ಇನ್ನೂ ಪ್ಯಾಕ್ ಮಾಡಬೇಕು. ಹಾಗೆ ಇನ್ನೂ ನಾ ಅಕ್ಷತೆ ಕಾಳು ಪ್ಯಾಕ್ ಮಾಡಬೇಕು. ಸೊ ನೋಡಿ, ಇನ್ನೂ ಇದ್ರೊಳಗೆ ಅಕ್ಷತೆ ಕಾಳು ಹಾಕಿ ಪ್ಯಾಕ್ ಮಾಡಬೇಕಾಗಿದೆ. ಸೊ ಇನ್ನೂ ಕೆಲಸ ತುಂಬ ಅಂದರೆ ತುಂಬ ಇದೆ. ಇನ್ನೂ ಸಾರಿ ಕೂಡ ಪ್ಯಾಕ್ ಮಾಡಬೇಕಾಗಿದೆ. ಹಾಗೆ ಇವು ಅಕ್ಷತೆ ಕೂಡ ಪ್ಯಾಕ್ ಮಾಡಬೇಕಾಗಿದೆ. ನೋಡ್ರಿ, ನೀನೇ ಬಾಹುಬಲಿ ಅಂಗಡಿಗೆ ಹೋಗಿ ಸಂತಿ ಮಾಡ್ಕೊಂಡು ಬಂದಿದ್ದಾರೆ. ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಸೀರೆ ಇದ್ದಾವೆ, ಹಾಗೆ ಇಲ್ಲಿ ಒಂದು ಸ್ವಲ್ಪ ಸೀರೆ ಇದ್ದಾವೆ. ಆಮೇಲೆ ಇದ್ರೊಳಗೆ ಸ್ವಲ್ಪ ದೋತ್ರ ಹಾಗೆ ಸೀರೆ, ಇದ್ರೊಳಗೂ ಕೂಡ ಸೀರೆ ಇದ್ದಾವೆ. ಆಮೇಲೆ ಇಲ್ಲಿ ಕೆಲವೊಂದು ಸೀರೆಗಳು, ಹಾಗೆ ಸ್ವಲ್ಪ ಡ್ರೆಸ್ಸು, ನಮ್ಮ ತಂಗಿ ಡ್ರೆಸ್ ತಗೊಂಡಿದ್ದಾಳೆ. ಸೊ ನೋಡಿ, ಇಲ್ಲೆಲ್ಲ ವೆರೈಟಿ ವೆರೈಟಿ ಸೀರೆಗಳು ಅದಾವೆ, ಡ್ರೆಸ್ ಅದಾವೆ. ಸೊ ಇವೆಲ್ಲ ಇದ್ರೊಳಗೆ ಇದಾವೆ, ಇದ್ರೊಳಗೂ ಡ್ರೆಸ್ ಅದಾವ. ಸೊ ಇಷ್ಟೆಲ್ಲ ನಿನ್ನೆ ಬಾಹುಬಲಿ ಅಂಗಡಿಯಾಗ ಸಂತಿ ಮಾಡಿದ್ದಾರೆ. ಹಾಗೆ ಇದೊಂದು ಬ್ಯಾಗ್ ಕೂಡ ಖರೀದಿ ಮಾಡ್ಕೊಂಡು ಬಂದಿದ್ದಾಳೆ, ತಗೊಂಡು ಹೊಂಟಿದ್ದಾಳೆ. ಸೊ ಇದೊಂದು ಬ್ಯಾಗು, ಹಾಗೆ ಇಟ್ಟು ಸುರ್ಗಿ ಸಾಮಾನು. ಸೊ ಇಷ್ಟಿದೆ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಏನು ಅನಿಸ್ತಾ ಇದೆ ನಿಮಗೆ ನಮ್ಮದು ಮದುವೆದೆಲ್ಲ ಪ್ರಿಪೇರ್ ನೋಡಿ. Thank you all, bye bye.